ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ನೀವು ಎಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಇಂದು ನಾನು ತುಂಬಾ ಉತ್ಸುಕನಾಗಿದ್ದೇನೆ, ಏಕೆಂದರೆ ನಾವು ಭಾರತದ ಅತ್ಯಂತ ಪ್ರೀತಿಸಲ್ಪಟ್ಟ ಎಸ್ಯುವಿಗಳಲ್ಲಿ ಒಂದಾದ ಮಹೀಂದ್ರಾ ಸ್ಕಾರ್ಪಿಯೋ ಬಗ್ಗೆ ಮಾತನಾಡಲು ಹೋಗುತ್ತಿದ್ದೇವೆ. ಮತ್ತು ಇದು ಯಾವುದೇ ಸ್ಕಾರ್ಪಿಯೋ ಅಲ್ಲ, ನಾವು ಮಾತನಾಡುತ್ತಿರುವುದು ಹೊಸ 2025 ಮಹೀಂದ್ರಾ ಸ್ಕಾರ್ಪಿಯೋ N ಬಗ್ಗೆ. ಸ್ಕಾರ್ಪಿಯೋ ಎಂಬ ಹೆಸರೇ ಈಗಾಗಲೇ ದಂತಕಥೆಯಾಗಿದೆ. ಇದು ಶಕ್ತಿ, ಕಠಿಣತೆ ಮತ್ತು ಶೈಲಿಯ ಸಂಕೇತವಾಗಿದೆ. ಅದರ ಪ್ರಥಮ ಲಾಂಚ್ನಿಂದಲೇ ಕುಟುಂಬಗಳು ಇದನ್ನು ಪ್ರೀತಿಸುತ್ತಾರೆ, ಯುವಕರು ಇದನ್ನು ಇಷ್ಟಪಡುತ್ತಾರೆ ಮತ್ತು ಆಫ್ ರೋಡ್ ಪ್ರಿಯರು ಇದನ್ನು ಅಭಿಮಾನದಿಂದ ಆರಾಧಿಸುತ್ತಾರೆ. ಯಾರಾದರೂ ಸ್ಕಾರ್ಪಿಯೋ ಎಂದು ಹೇಳಿದಾಗ ನಮ್ಮ ಮನಸ್ಸಿಗೆ ಬರುವ ಮೊದಲನೆಯದೊಂದು ಶಕ್ತಿ ಮತ್ತು ರಸ್ತೆ ಮೇಲೆ ಇರುವ ಪ್ರಭಾವ. ಹಾಗಾದರೆ 2025 ಸ್ಕಾರ್ಪಿಯೋ ಎನ್ನಲ್ಲಿ ಏನು ಹೊಸದು? ಇದು ಹಳೆಯ ಮಾದರಿಗಳಿಗಿಂತ ಏನು ಭಿನ್ನವಾಗಿದೆ? ನೀವು ಈಗಾಗಲೇ ಸ್ಕಾರ್ಪಿಯೋ ಹೊಂದಿದ್ದರೆ ಇದನ್ನು ಅಪ್ಗ್ರೇಡ್ ಮಾಡುವುದು ನಿಜವಾಗಿಯೂ ಸಾರ್ಥಕವೇ? ಮತ್ತು ಅತ್ಯಂತ ಮುಖ್ಯವಾಗಿ, ಮಹೀಂದ್ರಾ ಸೃಷ್ಟಿಸಿದ ಈ ಪ್ರಚಾರಕ್ಕೆ ಇದು ತಕ್ಕಂತೆ ಇದೆಯೇ? ಇಂದು ನಾವು ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಲು ಹೋಗುತ್ತಿದ್ದೇವೆ. ಆದ್ದರಿಂದ ಕೊನೆವರೆಗೂ ನೋಡುತ್ತೀರಿ, ಏಕೆಂದರೆ ನಾನು ಡಿಸೈನ್ನಿಂದ ಫೀಚರ್ಗಳವರೆಗೆ, ಪರ್ಫಾರ್ಮೆನ್ಸ್ ಹಾಗೂ ಬೆಲೆಯವರೆಗೂ ಎಲ್ಲವನ್ನೂ ಒಳಗೊಂಡು ಮಾತನಾಡುತ್ತೇನೆ. ಹೊಸ ಮಾದರಿಯೊಳಗೆ ಹೋಗುವ ಮೊದಲು ಸ್ಕಾರ್ಪಿಯೋ ಪರಂಪರೆಯ ಬಗ್ಗೆ ತ್ವರಿತವಾಗಿ ಮಾತಾಡೋಣ. ಮಹೀಂದ್ರಾ ಮೊದಲ ಬಾರಿ ಸ್ಕಾರ್ಪಿಯೋವನ್ನು 2000ರ ದಶಕದ ಪ್ರಾರಂಭದಲ್ಲಿ ಲಾಂಚ್ ಮಾಡಿದಾಗ ಅದು ಭಾರತದ ಎಸ್ಯುವಿ ಮಾರುಕಟ್ಟೆಯನ್ನು ಸಂಪೂರ್ಣವಾಗಿ ಬದಲಿಸಿತು. ಆ ಸಮಯದಲ್ಲಿ ಎಸ್ಯುವಿಗಳು ಬಹಳ ದುಬಾರಿ ಅಥವಾ ಆಧುನಿಕ ಫೀಚರ್ಗಳಿಲ್ಲದಂತೆಯೇ ಇವೆ. ಆದರೆ ಸ್ಕಾರ್ಪಿಯೋ ಸರಿಯಾದ ಬೆಲೆ, ಶಕ್ತಿ ಮತ್ತು ಕಠಿಣತೆಯ ಸಮತೋಲನವನ್ನು ತಂದಿತು. ವರ್ಷಗಳ ಮಹೀಂದ್ರಾ ಅದನ್ನು ಅಪ್ಡೇಟ್ ಮಾಡುತ್ತಿದ್ದರೂ ಒಂದು ವಿಷಯ ಯಾವಾಗಲೂ ಅದೇ ಆಗಿತ್ತು, ಅದು ರಸ್ತೆಯ ಮೇಲೆ ಇರುವ ಪ್ರಭಾವ. ಸ್ಕಾರ್ಪಿಯೋ ಎಲ್ಲಿಗೆ ಹೋದರೂ ಜನರು ಅದನ್ನು ಗಮನಿಸುತ್ತಿದ್ದರು. ರಾಜಕಾರಣಿಗಳು, ಉದ್ಯಮಿಗಳು ಮತ್ತು ಬಲವಾದ ಕಾರ್ ಬಯಸಿದ ಯುವಕರು ಎಲ್ಲರೂ ಸ್ಕಾರ್ಪಿಯೋ ಆಯ್ಕೆ ಮಾಡುತ್ತಿದ್ದರು. ಇದು ಕೇವಲ ವಾಹನವಾಗಿರಲಿಲ್ಲ, ಇದು ಒಂದು ಸ್ಥಾನಮಾನ ಚಿಹ್ನೆಯಾಯಿತು. ಮತ್ತು ಈಗ 2025ರಲ್ಲಿ ಮಹೀಂದ್ರಾ ಈ ಪರಂಪರೆಯನ್ನು ಮುಂದುವರೆಸಿದೆ ಸ್ಕಾರ್ಪಿಯೋ ಎನ್ ಮೂಲಕ. ಇಲ್ಲಿ ಎನ್ ಅಂದ್ರೆ ಅ ನ್ಯೂ ಅಥವಾ ಅ ನೆಕ್ಸ್ಟ್ ಜನರೇಷನ್ ಎಂದರ್ಥ ಮತ್ತು ನಂಬಿ ನೋಡಿ, ಇದು ನಿಜವಾಗಿಯೂ ಮುಂದಿನ ತಲೆಮಾರಿನ ಎಸ್ಯುವಿ ಅನ್ನಿಸುತ್ತದೆ. ಮೊದಲು ಡಿಸೈನ್ ಬಗ್ಗೆ ಪ್ರಾರಂಭಿಸೋಣ. ನೀವು Scorpio N 2025 ನೋಡಿದಾಗ ಗಮನಿಸುವ ಮೊದಲನೆಯದು ಅದು ಎಷ್ಟು ಧೈರ್ಯಶಾಲಿ ಮತ್ತು ಸ್ಟೈಲಿಶ್ ಆಗಿದೆ ಅನ್ನೋದು. ಮಹೀಂದ್ರ ಅದಕ್ಕೆ ತುಂಬಾ ಆಕ್ರಮಣಕಾರಿ ಮುಂಭಾಗ ನೀಡಿದೆ. ದೊಡ್ಡ ಕ್ರೋಮ್ ಗ್ರಿಲ್ ಕೂಡಲೇ ನಿಮ್ಮ ಗಮನ ಸೆಳೆಯುತ್ತದೆ. ಇದರಲ್ಲಿ ಲಂಬವಾದ ಸ್ಲಾಟ್ಗಳಿವೆ ಮತ್ತು ಮಹೀಂದ್ರಾ ಲೋಗೋ ಮಧ್ಯದಲ್ಲಿ ಹೆಮ್ಮೆಯಿಂದ ಕುಳಿತಿದೆ. ಎರಡು ಬದಿಗಳಲ್ಲಿ ತೀಕ್ಷ್ಣ ಎಲ್ಇಡಿ ಪ್ರೊಜೆಕ್ಟರ್ ಹೆಡ್ಲೈಟ್ಸ್ಗಳಿವೆ. ಅವುಗಳ ಜೊತೆ ಡೇ ಟೈಮ್ ರನ್ನಿಂಗ್ ಲೈಟ್ಸ್ ಕೂಡ ಇದೆ. ಅವು ಸ್ಟೈಲಿಶ್ ಆಗಿರುವುದಷ್ಟೇ ಅಲ್ಲ, ರಾತ್ರಿ ಸಮಯದಲ್ಲಿ ಉತ್ತಮ ದೃಶ್ಯವನ್ನು ನೀಡುತ್ತವೆ.
ಬೋನೆಟ್ ಬಲಿಷ್ಠವಾದ ರೇಖೆಗಳೊಂದಿಗೆ ಮಾಂಸಪೇಶಿಯಂತೆ ಕಾಣುತ್ತದೆ, ಎಸ್ಯುವಿಗೆ ಒಂದು ಆಜ್ಞಾಪ್ರಭಾವಿ ಸ್ಥಿತಿ ನೀಡುತ್ತದೆ. ಬಂಪರ್ ದಪ್ಪವಾಗಿದ್ದು ಸ್ಕಿಡ್ ಪ್ಲೇಟ್ಗಳೊಂದಿಗೆ ಬರುತ್ತದೆ, ಅದು ಕಾರಿಗೆ ಕಠಿಣ ಆಕರ್ಷಣೆಯನ್ನು ನೀಡುತ್ತದೆ. ಬದಿಯಿಂದ ನೋಡಿದರೆ ಎತ್ತರದ ಪ್ರೊಫೈಲ್ ಮತ್ತು ಹೆಚ್ಚಿನ ಗ್ರೌಂಡ್ ಕ್ಲಿಯರೆನ್ಸ್ ಕಂಡುಬರುತ್ತದೆ. ಇದು ಕೇವಲ ನಗರ ಕಾರ್ ಅಲ್ಲ, ಎಲ್ಲಾ ರೀತಿಯ ರಸ್ತೆಗಳಿಗೂ ತಯಾರಾಗಿದೆ ಎಂಬುದನ್ನು ಹೇಳುತ್ತದೆ. ಅಲೋಯ್ ಚಕ್ರಗಳು ಹೊಸದು ಮತ್ತು ಸ್ಟೈಲಿಶ್ ಆಗಿದ್ದು, ವಿಭಿನ್ನ ವೇರಿಯಂಟ್ಗಳ ಮೇಲೆ ಗಾತ್ರ ಬದಲಾಗುತ್ತದೆ. ಅವು ಚಕ್ರದ ಆರ್ಚ್ಗಳನ್ನು ಚೆನ್ನಾಗಿ ತುಂಬುತ್ತವೆ ಮತ್ತು ಎಸ್ಯುವಿ ಒಟ್ಟಾರೆ ಮಸ್ಕ್ಯುಲರ್ ಲುಕ್ ಅನ್ನು ಹೆಚ್ಚಿಸುತ್ತವೆ. ಹಿಂಭಾಗದಲ್ಲಿ ವಿನ್ಯಾಸ ಕೂಡ ಸಮಾನವಾಗಿ ಆಕರ್ಷಕವಾಗಿದೆ. ನೀವು ಲಂಬವಾಗಿ ಹೊಂದಿಸಿರುವ ಎಲ್ಇಡಿ ಟೇಲ್ ಲ್ಯಾಂಪ್ಗಳನ್ನು ಪಡೆಯುತ್ತೀರಿ, ದಪ್ಪವಾದ ಸ್ಕಾರ್ಪಿಯೋ ಎನ್ ಬ್ಯಾಡ್ಜ್ ಮತ್ತು ಶುದ್ಧ ಆಧುನಿಕ ನೋಟ. ಟೇಲ್ಗೇಟ್ ವಿನ್ಯಾಸ ಸ್ವಚ್ಛವಾಗಿದೆ ಮತ್ತು ಹಿಂಭಾಗದ ಬಂಪರ್ ಬಲಿಷ್ಠವಾಗಿದೆ. ಇದರಲ್ಲಿ ರಿಫ್ಲೆಕ್ಟರ್ಗಳು ಮತ್ತು ಪಾರ್ಕಿಂಗ್ ಸೆನ್ಸರ್ಗಳು ಹೊಂದಿಸಲಾಗಿದೆ. ಒಟ್ಟಿನಲ್ಲಿ Scorpio N 2025ರ ವಿನ್ಯಾಸವು ಪರಂಪರೆಯ ಮಾಂಸಪೇಶಿಯ ಎಸ್ಯುವಿ ಸ್ವಭಾವ ಮತ್ತು ಆಧುನಿಕ ಪ್ರೀಮಿಯಂ ಶೈಲಿಯ ಮಿಶ್ರಣವಾಗಿದೆ. ಇದು ಹಾದುಹೋಗುವಾಗ ಜನರು ತಲೆ ತಿರುಗಿಸುವಂತಹ ಕಾರ್ ಒಂದು. ಈಗ Scorpio N 2025 ಒಳಗೆ ಹೋಗೋಣ. ನೀವು ಬಾಗಿಲು ತೆರೆದು ಒಳಗೆ ಕುಳಿತುಕೊಂಡ ಕೂಡಲೇ ಹಳೆಯ ಸ್ಕಾರ್ಪಿಯೋಗಳಿಗಿಂತ ಇರುವ ವ್ಯತ್ಯಾಸವನ್ನು ನೀವು ಅನುಭವಿಸುತ್ತೀರಿ. ಮಹೀಂದ್ರಾ ಸಂಪೂರ್ಣವಾಗಿ ಇಂಟೀರಿಯರ್ಗಳನ್ನು ಅಪ್ಗ್ರೇಡ್ ಮಾಡಿದೆ. ಡ್ಯಾಶ್ಬೋರ್ಡ್ ವಿನ್ಯಾಸ ಪ್ರೀಮಿಯಂ ಆಗಿದ್ದು, ಸಾಫ್ಟ್ ಟಚ್ ಮೆಟೀರಿಯಲ್ ಮತ್ತು ಮೆಟಾಲಿಕ್ ಆಕ್ಸೆಂಟ್ಗಳ ಮಿಶ್ರಣವಾಗಿದೆ. ದೊಡ್ಡ ಹೈಲೈಟ್ ಎಂದರೆ ಮಧ್ಯದಲ್ಲಿ ಇರುವ ದೊಡ್ಡ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಇದು ಆಂಡ್ರಾಯ್ಡ್ ಆಟೋ ಮತ್ತು ಆಪಲ್ ಕಾರ್ಪ್ಲೇ ಎರಡನ್ನೂ ಬೆಂಬಲಿಸುತ್ತದೆ ಮತ್ತು ಇಂಟರ್ಫೇಸ್ ಸ್ಮೂತ್ ಮತ್ತು ಬಳಸಲು ಸುಲಭ. ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಈಗ ಹೈ ವೇರಿಯಂಟ್ಗಳಲ್ಲಿ ಸಂಪೂರ್ಣ ಡಿಜಿಟಲ್ ಆಗಿದೆ. ಇದು ವೇಗ, ಇಂಧನ ಆರ್ಥಿಕತೆ, ನ್ಯಾವಿಗೇಷನ್ ಮತ್ತು ಚಾಲಕ ಸಹಾಯ ಮಾಹಿತಿ ಎಲ್ಲವನ್ನೂ ಸ್ಪಷ್ಟವಾದ ಆಧುನಿಕ ವಿನ್ಯಾಸದಲ್ಲಿ ತೋರಿಸುತ್ತದೆ. ಸ್ಟೀರಿಂಗ್ ವೀಲ್ ದೃಢವಾಗಿದೆ ಮತ್ತು ಆಡಿಯೋ, ಫೋನ್ ಮತ್ತು ಕ್ರೂಸ್ ಕಂಟ್ರೋಲ್ಗಾಗಿ ಮೌಂಟೆಡ್ ನಿಯಂತ್ರಣಗಳಿವೆ. ಅದರ ಹಿಂದೆ ಪ್ಯಾಡಲ್ ಶಿಫ್ಟರ್ಗಳು ಆಟೋಮ್ಯಾಟಿಕ್ ವೇರಿಯಂಟ್ಗಳಲ್ಲಿ ಲಭ್ಯವಿದ್ದು, ಡ್ರೈವಿಂಗ್ ಅನ್ನು ಮನರಂಜನೆಯಾಗಿಸುತ್ತದೆ. ಸೀಟುಗಳು ತುಂಬಾ ಆರಾಮದಾಯಕವಾಗಿವೆ ಮತ್ತು ಬೆಂಬಲದಾಯಕ. ಟಾಪ್ ವೇರಿಯಂಟ್ಗಳಲ್ಲಿ ಲೆದರ್ ಅಪ್ಹೋಲ್ಸ್ಟರಿ ಲಭ್ಯವಿದೆ, ತಗ್ಗಿನ ವೇರಿಯಂಟ್ಗಳಲ್ಲಿ ಉತ್ತಮ ಫ್ಯಾಬ್ರಿಕ್ ಇದೆ. ಚಾಲಕರ ಸೀಟು ಎಲೆಕ್ಟ್ರಿಕ್ ಅಡ್ಜಸ್ಟ್ಮೆಂಟ್ನೊಂದಿಗೆ ಬರುತ್ತದೆ, ಅದು ನಿಮ್ಮ ಪರ್ಫೆಕ್ಟ್ ಡ್ರೈವಿಂಗ್ ಸ್ಥಾನವನ್ನು ಸುಲಭವಾಗಿ ಹುಡುಕಲು ಸಹಾಯ ಮಾಡುತ್ತದೆ. ಎರಡನೇ ಸಾಲಿನ ಸೀಟುಗಳಲ್ಲಿ ಸಾಕಷ್ಟು ಕಾಲಿನ ಜಾಗ ಮತ್ತು ತಲೆಯ ಜಾಗವಿದೆ. ನೀವು ಮಧ್ಯದ ಪ್ರಯಾಣಿಕರಿಗೆ ಹೆಚ್ಚುವರಿ ಆರಾಮ ನೀಡುವ ಕ್ಯಾಪ್ಟನ್ ಸೀಟುಗಳ ಆಯ್ಕೆಯನ್ನು ಪಡೆಯಬಹುದು. ಮೂರನೇ ಸಾಲು ಮಕ್ಕಳಿಗೆ ಅಥವಾ ಕಡಿಮೆ ಎತ್ತರದ ವಯಸ್ಕರಿಗೆ ಸೂಕ್ತ, ಆದರೆ ಮಹೀಂದ್ರಾ ಹಳೆಯ ಮಾದರಿಗಳಿಗಿಂತ ಜಾಗವನ್ನು ಉತ್ತಮಗೊಳಿಸಿದೆ. ಮತ್ತೊಂದು ಪ್ರಮುಖ ಆಕರ್ಷಣೆ ಪನೋರಾಮಿಕ್ ಸನ್ರೂಫ್. ಇದು ಕ್ಯಾಬಿನ್ ಅನ್ನು ಹಗುರಗೊಳಿಸುತ್ತದೆ ಮತ್ತು ಸಾಕಷ್ಟು ನೈಸರ್ಗಿಕ ಬೆಳಕನ್ನು ಒಳಗೆ ತರುತ್ತದೆ. ರಾತ್ರಿ ಪ್ರಯಾಣಗಳಲ್ಲಿ ಕ್ಯಾಬಿನ್ ಒಳಗಿನ ಆಂಬಿಯಂಟ್ ಲೈಟಿಂಗ್ ಪ್ರೀಮಿಯಂ ಫೀಲ್ ನೀಡುತ್ತದೆ.
ಆರಾಮದಾಯಕ ಫೀಚರ್ಗಳ ವಿಷಯಕ್ಕೆ ಬಂದರೆ, ಮಹೀಂದ್ರಾ ಸ್ಕಾರ್ಪಿಯೋ ಎನ್ನಲ್ಲಿ ನಿಮಗೆ ಬೇಕಾದ ಎಲ್ಲವನ್ನೂ ನೀಡಿದೆ. Dual zone automatic climate control ಎಲ್ಲ ಪ್ರಯಾಣಿಕರಿಗೂ ತಾಪಮಾನವನ್ನು ಸರಿಯಾಗಿ ಇಡುತ್ತದೆ. ಹಿಂಭಾಗದ ಎಸಿ ವೆಂಟ್ಸ್ ಎಲ್ಲಾ ಪ್ರಯಾಣಿಕರು ಆರಾಮವಾಗಿರಲು ಖಚಿತಪಡಿಸುತ್ತವೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸೋನಿ ಟ್ಯೂನ್ ಮಾಡಿದ ಪ್ರೀಮಿಯಂ ಸ್ಪೀಕರ್ಗಳೊಂದಿಗೆ ಬರುತ್ತದೆ. ಇದು ಉತ್ತಮ ಆಡಿಯೋ ಅನುಭವ ನೀಡುತ್ತದೆ. ವೈರ್ಲೆಸ್ ಚಾರ್ಜಿಂಗ್ ನಿಮ್ಮ ಸ್ಮಾರ್ಟ್ಫೋನ್ಗಳಿಗೆ ಲಭ್ಯವಿದೆ, ಅನೇಕ ವ್ಯಾಸಪ ಪೋರ್ಟ್ಗಳ ಜೊತೆಗೆ. ವೆಂಟಿಲೇಟೆಡ್ ಫ್ರಂಟ್ ಸೀಟುಗಳು ಭಾರತೀಯ ಬೇಸಿಗೆಯಲ್ಲಿ ಆಶೀರ್ವಾದ ಹಾಗೆ ಇವೆ ಮತ್ತು ಹೌದು, ಈ ಸೇವೆಯಲ್ಲಿ ನಿಮಗೆ ದೊರೆಯುತ್ತವೆ. ಕಾರು ಕೂಡ ಕನೆಕ್ಟೆಡ್ ಕಾರ್ ತಂತ್ರಜ್ಞಾನವನ್ನು ನೀಡುತ್ತದೆ, ಅಂದರೆ ನೀವು ಲಾಕ್ ಅನ್ಲಾಕ್, ಇಂಧನ ಮಟ್ಟ ಪರಿಶೀಲನೆ ಅಥವಾ ಕಾರಿನ ಸ್ಥಳವನ್ನು ಟ್ರ್ಯಾಕ್ ಮಾಡುವುದು ಮುಂತಾದ ವೈಶಿಷ್ಟ್ಯಗಳನ್ನು ನಿಮ್ಮ ಸ್ಮಾರ್ಟ್ಫೋನ್ ಅಪ್ಲಿಕೇಶನ್ ಮೂಲಕ ನಿಯಂತ್ರಿಸಬಹುದು. ಈಗ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಣ, ಏಕೆಂದರೆ ಇಲ್ಲಿ ಸ್ಕಾರ್ಪಿಯೋ ಯಾವಾಗಲೂ ಮಿಂಚಿದೆ. 2025 ಸ್ಕಾರ್ಪಿಯೋ ಎನ್ ಎರಡು ಎಂಜಿನ್ ಆಯ್ಕೆಗಳೊಂದಿಗೆ ಬರುತ್ತದೆ. ಮೊದಲನೆಯದು 2.0 ಲೀಟರ್ ಟರ್ಬೋ ಪೆಟ್ರೋಲ್ ಎಂಜಿನ್. ಇದು ಸುಮಾರು 200 ಹಾರ್ಸ್ ಪವರ್ ಉತ್ಪಾದಿಸುತ್ತದೆ. ಇದು ಸ್ಮೂತ್, ಶಕ್ತಿಶಾಲಿ ಮತ್ತು ಪರ್ಫಾರ್ಮೆನ್ಸ್ ಮತ್ತು ರಿಫೈನ್ಮೆಂಟ್ ಸಮತೋಲನ ಬಯಸುವವರಿಗೆ ಪರ್ಫೆಕ್ಟ್. ಎರಡನೆಯ ಆಯ್ಕೆ 2.2 ಲೀಟರ್ ಡೀಸೆಲ್ ಎಂಜಿನ್. ಇದು ಸುಮಾರು 170 ಹಾರ್ಸ್ ಪವರ್ ನೀಡುತ್ತದೆ, ಆದರೆ ಹೆಚ್ಚು ಟಾರ್ಕ್ನೊಂದಿಗೆ. ಈ ಎಂಜಿನ್ ದೀರ್ಘ ಪ್ರಯಾಣ ಮಾಡುವವರಿಗೆ ಅಥವಾ ಉತ್ತಮ ಇಂಧನ ದಕ್ಷತೆಯೊಂದಿಗೆ ಬಲವಾದ ಶಕ್ತಿ ಬಯಸುವವರಿಗೆ ಉತ್ತಮ. ಎರಡೂ ಎಂಜಿನ್ಗಳು 6 ಸ್ಪೀಡ್ ಮ್ಯಾನುಯಲ್ ಗೇರ್ಬಾಕ್ಸ್ ಮತ್ತು 6 ಸ್ಪೀಡ್ ಆಟೋಮ್ಯಾಟಿಕ್ ಗೇರ್ಬಾಕ್ಸ್ಗಳೊಂದಿಗೆ ಲಭ್ಯವಿದೆ. ಆಟೋಮ್ಯಾಟಿಕ್ ನಗರ ಟ್ರಾಫಿಕ್ನಲ್ಲಿ ಸ್ಮೂತ್ ಮತ್ತು ಅನುಕೂಲಕರವಾಗಿದೆ. ಮ್ಯಾನುಯಲ್ ನಿಮಗೆ ಹೆಚ್ಚು ನಿಯಂತ್ರಣ ನೀಡುತ್ತದೆ. ಸಾಹಸವನ್ನು ಪ್ರೀತಿಸುವವರಿಗಾಗಿ ಮಹೀಂದ್ರಾ ವಿಭಿನ್ನ ಭೂಭಾಗ ಮೋಡ್ಗಳೊಂದಿಗೆ ನಾಲ್ಕು ಚಕ್ರಗಳ ಚಾಲನಾ ವ್ಯವಸ್ಥೆಯನ್ನು ಕೂಡ ನೀಡುತ್ತದೆ. ಆದ್ದರಿಂದ ನೀವು ನಗರದಲ್ಲಿ ಚಾಲನೆ ಮಾಡುತ್ತಿದ್ದೀರಾ, ಹೆದ್ದಾರಿಯಲ್ಲ ಅಥವಾ ಪರ್ವತ ಪ್ರದೇಶದಲ್ಲ, ಸ್ಕಾರ್ಪಿಯೋ ಎನ್ ಎಲ್ಲವನ್ನೂ ಸುಲಭವಾಗಿ ನಿರ್ವಹಿಸುತ್ತದೆ. ಹೊಸ ಸ್ಕಾರ್ಪಿಯೋ ಎನ್ ಯಲ್ಲಿನ ದೊಡ್ಡ ಸುಧಾರಣೆಗಳಲ್ಲಿ ಒಂದೇ ರೈಡ್ ಕ್ವಾಲಿಟಿ. ಸಸ್ಪೆನ್ಷನ್ ಸೆಟಪ್ ಅನ್ನು ಆರಾಮ ಮತ್ತು ಸ್ಥಿರತೆಯನ್ನು ನೀಡುವಂತೆ ಟ್ಯೂನ್ ಮಾಡಲಾಗಿದೆ. ಕೆಟ್ಟ ರಸ್ತೆಗಳ ಮೇಲೆ ಕಾರು ಸುಲಭವಾಗಿ ಬಂಪ್ಗಳನ್ನು ಹೀರಿಕೊಳ್ಳುತ್ತದೆ ಮತ್ತು ಹೆದ್ದಾರಿಗಳಲ್ಲಿ ಇದು ದೃಢವಾಗಿ, ವಿಶ್ವಾಸಾರ್ಹವಾಗಿ ಕಾಣುತ್ತದೆ. ಸ್ಟೀರಿಂಗ್ ಹಿಂದಿನಿಗಿಂತ ಹಗುರವಾಗಿದೆ. ಇದು ನಗರ ಚಾಲನೆಯನ್ನು ಸುಲಭಗೊಳಿಸುತ್ತದೆ. ಅದೇ ಸಮಯದಲ್ಲಿ ಹೆದ್ದಾರಿಗಳಲ್ಲಿ ಇದು ತೂಕ ಪಡೆಯುತ್ತದೆ ಮತ್ತು ಹೆಚ್ಚಿನ ವೇಗದಲ್ಲಿ ನಿಮಗೆ ವಿಶ್ವಾಸ ನೀಡುತ್ತದೆ. ಬಾಡಿ ರೋಲ್ ಹಳೆಯದಕ್ಕಿಂತ ಉತ್ತಮವಾಗಿ ನಿಯಂತ್ರಿಸಲಾಗಿದೆ, ಅಂದರೆ ತಿರುವುಗಳಲ್ಲಿ ಸಹ ಎಸ್ಯುವಿ ಸ್ಥಿರವಾಗಿಯೇ ಇರುತ್ತದೆ. ಭದ್ರತೆ ಮಹೀಂದ್ರ ಇತ್ತೀಚಿನ ವರ್ಷಗಳಲ್ಲಿ ಪ್ರಮುಖ ಆದ್ಯತೆಯಾಗಿದೆ ಮತ್ತು Scorpio N 2025 ಅದಕ್ಕೆ ಉತ್ತಮ ಉದಾಹರಣೆ. ಇದು ವೇರಿಯಂಟ್ನ ಮೇಲೆ ಅವಲಂಬಿಸಿ ಆರು ಏರ್ ಬ್ಯಾಗ್ಗಳವರೆಗೆ ಬರುತ್ತದೆ. ನಿಮಗೆ ABS, EBD, traction control, hill hold assist, hill descent control ಮತ್ತು ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಂ ಕೂಡ ದೊರೆಯುತ್ತವೆ.
360 ಡಿಗ್ರಿ ಕ್ಯಾಮೆರಾ, ಪಾರ್ಕಿಂಗ್ ಸೆನ್ಸರ್ಗಳು ಮತ್ತು ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಮುಂತಾದ ಆಧುನಿಕ ಫೀಚರ್ಗಳು ಚಾಲನೆಯನ್ನು ಸುರಕ್ಷಿತ ಮತ್ತು ಸುಲಭಗೊಳಿಸುತ್ತವೆ. SUV ಕ್ರ್ಯಾಶ್ ಟೆಸ್ಟ್ಗಳಲ್ಲಿ ಸಹ ಉತ್ತಮ ಅಂಕಗಳನ್ನು ಗಳಿಸಿದೆ. ಇದು ನಿಮ್ಮ ಕುಟುಂಬ ಸುರಕ್ಷಿತವಾಗಿರುತ್ತದೆ ಎಂಬ ಮನಶಾಂತಿಯನ್ನು ನೀಡುತ್ತದೆ. ಸ್ಕಾರ್ಪಿಯೋ ಎನ್ ಕೇವಲ ಶಕ್ತಿ ಬಗ್ಗೆ ಅಲ್ಲ, ಇದು ಆಧುನಿಕ ತಂತ್ರಜ್ಞಾನದ ಬಗ್ಗೆ ಕೂಡ. ಕನೆಕ್ಟೆಡ್ ಕಾರ್ ಫೀಚರ್ಗಳ ಜೊತೆಗೆ ನೀವು ವಾಯ್ಸ್ ಕಮಾಂಡ್ಗಳನ್ನು ಪಡೆಯುತ್ತೀರಿ. ನೀವು ಎಸಿ, ಮ್ಯೂಸಿಕ್ ಅಥವಾ ನ್ಯಾವಿಗೇಷನ್ ಅನ್ನು ಸರಳವಾಗಿ ಮಾತನಾಡುವುದರ ಮೂಲಕ ನಿಯಂತ್ರಿಸಬಹುದು. Infotainment system over the air ಅಪ್ಡೇಟ್ಗಳನ್ನು ಬೆಂಬಲಿಸುತ್ತದೆ, ಅಂದರೆ ಮಹೀಂದ್ರಾ ಹೊಸ ಫೀಚರ್ಗಳನ್ನು ಸೇರಿಸಲು ಅಥವಾ ಬಗ್ಗಳನ್ನು ಸರಿಪಡಿಸಲು ಸಾಧ್ಯವಾಗುತ್ತದೆ. ನೀವು ಸರ್ವಿಸ್ ಸೆಂಟರ್ಗೆ ಹೋಗಬೇಕಾಗಿಲ್ಲ. ಪ್ರಾಯೋಗಿಕತೆಯ ವಿಷಯಕ್ಕೆ ಬಂದರೆ, ಸ್ಕಾರ್ಪಿಯೋ ಎನ್ನಲ್ಲಿ ಸಾಕಷ್ಟು ಸ್ಟೋರೇಜ್ ಜಾಗಗಳಿವೆ. ಕಪ್ ಹೋಲ್ಡರ್ಗಳು, ಬಾಗಿಲು ಜೇಬುಗಳು, ಕೂಲ್ ಗ್ಲೋವ್ ಬಾಕ್ಸ್ ಮತ್ತು ಮರೆವಿನ ಸ್ಟೋರೇಜ್ ಜಾಗಗಳಿವೆ. ಬುಟ್ ಜಾಗ ಸರಿಯಾಗಿಯೇ ಇದೆ, ಆದರೆ ನೀವು ಮೂರನೇ ಸಾಲು ಮಡಿಸಿದರೆ ಕುಟುಂಬ ಪ್ರವಾಸಗಳಿಗೆ ಸಾಕಷ್ಟು ಲಗೇಜ್ ಜಾಗ ದೊರೆಯುತ್ತದೆ. ಇಂಧನ ದಕ್ಷತೆ ಎಂಜಿನ್ ಮತ್ತು ಗೇರ್ಬಾಕ್ಸ್ ಸಂಯೋಜನೆಯ ಮೇಲೆ ಅವಲಂಬಿತವಾಗಿದೆ. ಪೆಟ್ರೋಲ್ ಎಂಜಿನ್ ಲೀಟರ್ಗೆ ಸುಮಾರು 10ರಿಂದ 12 ಕಿಮಿ ನೀಡುತ್ತದೆ. ಡೀಸೆಲ್ ಎಂಜಿನ್ ಚಾಲನಾ ಪರಿಸ್ಥಿತಿಗಳ ಮೇಲೆ ಅವಲಂಬಿಸಿ 14ರಿಂದ 16 ಕಿಮಿ ನೀಡುತ್ತದೆ. ದೊಡ್ಡ SUVಗಾಗಿ ಈ ಅಂಕೆಗಳು ಚೆನ್ನಾಗಿವೆ. ಈಗ ದೊಡ್ಡ ಪ್ರಶ್ನೆ, ಬೆಲೆ. ಮಹೀಂದ್ರಾ ಸ್ಕಾರ್ಪಿಯೋ N 2025 ಬೇಸ್ ವೇರಿಯಂಟ್ಗೆ ಸುಮಾರು 15 ಲಕ್ಷ ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ ಮತ್ತು ಟಾಪ್ ಎಂಡ್ ವೇರಿಯಂಟ್ನಲ್ಲಿ ಎಲ್ಲ ಫೀಚರ್ಗಳೊಂದಿಗೆ 25 ಲಕ್ಷ ರೂಪಾಯಿವರೆಗೆ ಹೋಗುತ್ತದೆ. ಈ ಬೆಲೆ ನಿಗದಿಯು ಇದನ್ನು ಟಾಟಾ ಸಫಾರಿ, ಹ್ಯುಂಡೈ ಅಲ್ಕಾಜಾರ್ ಮತ್ತು ಕೆಲವು ಎಂಟ್ರಿ ಲೆವೆಲ್ ಮೆಗಾ ಮತ್ತು ಜೀಪ್ ಮಾದರಿಗಳಂತಹ SUVಗಳಿಗೆ ಬಲವಾದ ಸ್ಪರ್ಧಿಯಾಗಿ ಮಾಡುತ್ತದೆ. ಹಾಗಾದರೆ ಯಾರಿಗೆ ಸ್ಕಾರ್ಪಿಯೋ ಎನ್ ಖರೀದಿಸಬೇಕು? ನೀವು ಶಕ್ತಿಶಾಲಿ, ಸ್ಟೈಲಿಶ್ SUV ಬಯಸುತ್ತಿದ್ದರೆ ಇದು ನಿಮಗೆ ಪರ್ಫೆಕ್ಟ್. ನೀವು ದೀರ್ಘ ಪ್ರವಾಸ ಅಥವಾ ಆಫ್ರೋಡ್ ಸಾಹಸಗಳನ್ನು ಇಷ್ಟಪಟ್ಟರೆ ನಾಲ್ಕು ಚಕ್ರ ಚಾಲನೆಯ ವೇರಿಯಂಟ್ಗಳು ಅತ್ಯುತ್ತಮ. ಮತ್ತು ನೀವು ಸುರಕ್ಷಿತ, ವಿಶಾಲ ಮತ್ತು ಫೀಚರ್ಗಳಿಂದ ತುಂಬಿದ ಕುಟುಂಬ SUV ಹುಡುಕುತ್ತಿದ್ದರೆ ಇದು ಖಂಡಿತವಾಗಿಯೂ ನಿಮ್ಮ ಪಟ್ಟಿಯಲ್ಲಿ ಇರಬೇಕು. ಒಟ್ಟಿನಲ್ಲಿ ಮಹೀಂದ್ರಾ ಸ್ಕಾರ್ಪಿಯೋ N 2025 ಕೇವಲ ಅಪ್ಡೇಟ್ ಅಲ್ಲ, ಇದು ಸಂಪೂರ್ಣ ಪರಿವರ್ತನೆ. ಇದು ಮೂಲ ಸ್ಕಾರ್ಪಿಯೋದ ಕಠಿಣ ಡಿಸೈನನ್ನು ಇಂದಿನ ಖರೀದಿದಾರರು ನಿರೀಕ್ಷಿಸುವ ಆಧುನಿಕ ಫೀಚರ್ಗಳೊಂದಿಗೆ ಸೇರಿಸುತ್ತದೆ. ಇದು ಶಕ್ತಿಶಾಲಿ, ಸ್ಟೈಲಿಶ್, ಆರಾಮದಾಯಕ, ಸುರಕ್ಷಿತ ಮತ್ತು ಪ್ರಾಯೋಗಿಕ. ನೀವು 2025ರಲ್ಲಿ ಹೊಸ SUV ಖರೀದಿಸಲು ಯೋಜಿಸುತ್ತಿದ್ದರೆ ಸ್ಕಾರ್ಪಿಯೋ ಎನ್ ಖಂಡಿತವಾಗಿಯೂ ನಿಮ್ಮ ಗಮನಕ್ಕೆ ತಕ್ಕದ್ದು. ಹಾಗಾದರೆ ಗೆಳೆಯರೇ, ಇದು ಮಹೀಂದ್ರಾ ಸ್ಕಾರ್ಪಿಯೋ N 2025 ಬಗ್ಗೆ ನಮ್ಮ ಸಂಪೂರ್ಣ ವಿಮರ್ಶೆ. ಈ SUV ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಹೊಸ ವಿನ್ಯಾಸ ಇಷ್ಟವಾಯಿತೆ? ನೀವು ಪೆಟ್ರೋಲ್ ಅಥವಾ ಡೀಸೆಲ್ ಎಂಜಿನ್ ಅನ್ನು ಇಷ್ಟಪಡುತ್ತೀರಾ?
ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ರೋಚಕ ಕಾರ್ ವಿಮರ್ಶೆಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಬೇಡಿ. ಹೊಸ ವಿಡಿಯೋ ಅಪ್ಲೋಡ್ ತಪ್ಪದೇ ಪಡೆಯಲು ಬೆಲ್ ಐಕಾನ್ ಒತ್ತಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜಾಗ್ರತೆ ಇರಿಸಿ, ಸುರಕ್ಷಿತವಾಗಿ ಚಾಲನೆ ಮಾಡಿ.